ಬಸವನಹಳ್ಳಿ ಬಾಲಿಕಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವಸ್ತಾರೆ ಹೋಬಳಿ ಸೇವಾ ದೀಕ್ಷಾ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಹಿತ್ಯ ಚಟುವಟಿಕೆಗಳು ಜನಸಾಮಾನ್ಯರ ಮನಸ್ಸಿನಲ್ಲಿ ನೆಲೆಯೂರಿದರೆ ಪ್ರೀತಿ ವಿಶ್ವಾಸ ಹೆಚ್ಚಾಗಿ ಜಾತೀಯತೆ ಮತ್ತು ಕೋಮುವಾದದ ವಿಷಬೀಜ ಕರಗಲಿದೆ ಎಂದು ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಹೇಳಿದರು.
ಬಹುಶಃ ನಾನು ಮೂಡಿಗೆರೆಯಲ್ಲಿ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆ ತಗೊಂಡ್ಮೇಲೆ ಸಾಹಿತ್ಯ ಅಭಿಮಾನಿಗಳು ಜಾಸ್ತಿಯಾಗಿ ಬೇರೆ ಬೇರೆ ವಿಚಾರ ಈ ಕಡೆ ಸಾಹಿತ್ಯ ಕಡೆ ತಲೆ ಕೆಡಿಸ್ಕೊಂಡು ಜನ ಸ್ವಲ್ಪ ಕೋಮುವಾದ ಕಡಿಮೆ ಆಯಿತು, ಜಾತಿವಾದ ಕಡಿಮೆ ಆಯಿತು. ಎಲ್ಲ ಜನಾಂಗದಲ್ಲೂ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿವಿ, ಎಲ್ಲ ಜನಾಂಗದಲ್ಲಿಗೂ ಬೇರೆ ಬೇರೆ ಜ ಇವತ್ತು ಕೂಡ ಮೂಡಿಯಲ್ಲಿ ಒಂದು ಜಾನಪದ ಒಂದು ಸಮ ಸಭೆ ಇತ್ತು. ಎಲ್ಲರಿಗೂ ಅನಿಸ್ತು, ಇಷ್ಟೊಂದು ಸಮೃದ್ಧಿಯಾದ ಸಾಹಿತ್ಯ ಇದೆ, ಇಷ್ಟೊಂದು ಸಮೃದ್ಧಿಯಾದ ಜಾನಪದ ಇದೆ, ಇಷ್ಟೊಂದು ವಿಚಾರ ಬಿಟ್ಟರೆ ನಾವ್ಯಾಕೆ ಕ್ಷುಲ್ಲಕ ವಿಚಾರ ತಲೆ ಕೆಡಿಸಿವಿ ಅನ್ನೋದು. ಎಲ್ಲಿ ಸಾಹಿತ್ಯ ಗಟ್ಟಿಯಾಗಿ ಎಲ್ಲರ ಮನಸ್ಸಿಗೆ ಹೋಗುತ್ತೆ, ಯಾವಾಗ ಹಳ್ಳಿಯಲ್ಲಿ ತಲುಪುತ್ತೆ, ಆವಾಗ ಜಾತಿವಾದ ಕೋಮುವಾದ ಇರಲ್ಲ. ನಾನು ಅದನ್ನ ಬಿಜೆಪಿ ಇಟ್ಕೊಂಡು ಕೂಡ ಯಾವುದೇ ವಿಚಾರಕ್ಕೆ ತಲೆ ಕೆಡಿಸಿದ್ರೆ ಒಂದೇ ಸಾಹಿತ್ಯ, ನಮ್ಮ ವೈಚಾರಿಕತೆ ಈ ಕಡೆ ಹೆಚ್ಚು ಗಮನ ಕೊಟ್ಟೆ. ಬೇರೆ ಇನ್ನೆಲ್ಲ ಏನು ಬೇಕು ಅನ್ಬೋದು, ನಾನು ಬಿಜೆಪಿ ಶಾಸಕ ಆಗಿ ಸಾಹಿತ್ಯ ಆ ಶ್ರೀದೇವಿ ಹಿಂದೆ ಹೋಗಿ ಸಾಹಿತ್ಯ ಮಾಡಕ್ ಬಿಡಲೇ ಇಲ್ಲ.
ಮಾಜಿ ಸಚಿವ ಬಿಬಿ ನಿಂಗಯ್ಯ ಅವರು ಮಾತನಾಡಿ, ಬಡವರು ಕೂಲಿ ಕಾರ್ಮಿಕರಲ್ಲಿ ಕನ್ನಡ ಭಾಷಾಭಿಮಾನ ಹೆಚ್ಚಿದೆ. ಆದರೆ ಶ್ರೀಮಂತ ಕುಟುಂಬದಲ್ಲಿ ಆಂಗ್ಲ ಭಾಷೆ ವ್ಯಾಮೋಹದಿಂದ ಕನ್ನಡ ನಶಿಸುತ್ತಿದೆ. ಹೀಗಾಗಿ ಕನ್ನಡ ಅಭಿಮಾನಿಗಳು ಮೊದಲು ಎಲ್ಲರಲ್ಲೂ ಭಾಷಾಭಿಮಾನ ಮೂಡಿಸಬೇಕು. ಮಾತೃಭಾಷೆ ಬಗ್ಗೆ ಅಪಾರ ಅಭಿಮಾನವಿರಬೇಕು. ಹಲವು ಭಾಷೆ ಕಲಿಯುವುದರಲ್ಲಿ ತಪ್ಪಿಲ್ಲ, ಬೇರೆ ಭಾಷೆಗಳ ಅಬ್ಬರದಲ್ಲಿ ಕನ್ನಡ ಕ್ಷೀಣಿಸದಿರಲಿ ಎಂದರು.
ಭುವನೇಶ್ವರ ಸೇವೆ, ತಾಯಿಯ ಸೇವೆ ಬಹಳ ದೊಡ್ಡದು. ನಾವು ಕನ್ನಡ ಭಾಷೆಗಾಗಿ ಹೋರಾಟ ಮಾಡಿದಂಥವ್ರು. ಈಗ ಒಬ್ಬರೇ ನಮ್ಗೆ ಕಾಣೋದು ವಾಟ ಅಲ್ಲಿ ಈ ವರ್ಷ ಎರಡು ವರ್ಷ ದಾಟಿ ನಾವು. ಹಾಗಾಗಿ ನನಗೆ ಖುಷಿಯಾಗುವುದು ನಮ್ಮ ಸೂರ್ಯವರು ನಮ್ಗೆ ಯಾವ ಸಿಕ್ಕರೂ ಒಂದು ಪುಸ್ತಕ ಕೊಡ್ತಾರೆ. ಇಲ್ಲಿ ಹೇಳ್ತಾ ಇದ್ದೇನೆ, ಕನ್ನಡದ ಹೆಸರಲ್ಲಿ ಯಾವುದೇ ಸಭೆ ಆಗಲಿ ಒಂದು ಸಣ್ಣ ಪುಸ್ತಕ ಐವತ್ತು ರೂಪಾಯಿ.
ಕೊಡಬೇಕು, ಅವ್ರು ಕನ್ನಡ ಹೋಗ್ಬೇಕು, ಅದನ್ನು ಓದ್ಬೇಕು. ಓದಿಲ್ಲ ಮಕ್ಕಳು ಬಂದಾಗ ಅವ್ರು ಓದ್ತಾರೆ. ಹೇಗೆ ಕನ್ನಡ ಭಾಷೆಯನ್ನು ಬೆಂಬಲಿಸೋದು? ಕನ್ನಡೇತರನ್ನ ಬೈದು ಭಾಷೆ ಕಲಿಸಲಿಕ್ಕಾಗಲ್ಲ. ಯಾವ ಹೋಟ್ಲಿಗೆ ಹೋಗಿ, ನಾರ್ತ್ ಇಂಡಿಯನ್ಸ್ ಉತ್ತರ ಭಾರತದವ್ರು ಬರ್ತಾರೆ. ನಂದು ಒಂದು ಸ್ವಲ್ಪ ತೋಟ ಇದೆ, ಕುಮಾರಸ್ವಾಮಿ ಬಹಳ ಜನ ಕಾಫಿ ಬೆಳೆದಾಗ್ತದೆ. ಎಲ್ಲ ಜನ ಅಸ್ಸಾಂ ಮ್ಯಾಕ್ಸಿಮಮ್. ನನ್ನ ತೋಟಕ್ಕೆ ಒಂದು ಹದಿನೈದು ಜನ ಬರ್ತಾರೆ, ಒಂದು ಪದ ಬರಲ್ಲ ಮ್ಯಾಕ್ಸಿಮಮ್. ಹಿಂದಿ ಮಾತಾಡಕ್ಕೆ ನಾವು ಹೋಗ್ಬೇಕು. ಅವರಿಗೆ ಅವ್ರ ಭಾಷೆ ಮಾತಾಡಿ ನಮ್ಮ ಭಾಷೆ ನಾವು ಆ, ಅಲ್ಲ, ಅವ್ರು ನಮ್ಮ ಕೆಲಸ ಬೇಕಲ್ಲ. ಹಾಗಾಗಿ ಕನ್ನಡ ಕಲಿಸಲಿಕ್ಕೆ ಕನ್ನಡಿಗರು ಪ್ರಯತ್ನ ಮಾಡಬೇಕು. ಕೂಲಿ ಕಾರ್ಮಿಕರು ಪಾಪ ಹೆಣ್ಣು ಮಕ್ಕಳು ಕರ್ಕೊಂಡು ಬಂದಿರ್ತಾರೆ, ಅವ್ರು ಇರ್ತಾರೆ. ನಾನು ತೋಟದಲ್ಲಿ ಒಂದು ಹತ್ತು ಹದಿನೈದು ಜನ ಮುಸ್ಲಿಮರು ಅಸ್ಸಾಂ ಜನ ಬರುತ್ತೆ. ಸಾಹಿತ್ಯ ಬಗ್ಗೆ ಮಾತು ಮಾತಾಡೋದು, ಹೆಚ್ಚು ಮಾತಾಡಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಸಾಹಿತ್ಯ ಬಗ್ಗೆ ಗೊತ್ತಿರೋರ ಮಧ್ಯೆ ಗೊತ್ತಿರೋರು ಅರ್ಧಂಬರ್ಧ ಮಾತಾಡ್ಬಿಟ್ರೆ ಅದರ ಸೊಬಗೆ ಹಾಳಾಗ್ತದೆ. ಹಾಗಾಗ ಬೇಡ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ವಸ್ತಾರೆ ಹೋಬಳಿ ನೂತನ ಅಧ್ಯಕ್ಷ ಡಾಕ್ಟರ್ ಸತೀಶ್ ಜಕ್ಕನಹಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಮಾವಿನಕೆರೆ ದಯಾನಂದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ಗೌರವ ಕಾರ್ಯದರ್ಶಿ ಮಂಜುನಾಥ ಸ್ವಾಮಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಸಂದೀಪ್, ನಗರಾಧ್ಯಕ್ಷ ಸಚಿನ್, ಅಂಬಳೆ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಾಸ್ತೇಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.